Welcome to R D C Bharavase Anveshana Prelims Test Series for K A S twenty twenty-four. ಈ ಟೆಸ್ಟ್ ಸೀರೀಸ್ ಅಲ್ಲಿ ಐವತ್ತಕ್ಕೂ ಹೆಚ್ಚು ಟೆಸ್ಟ್ ಅನ್ನ ನಾವು ನಿಮಗೆ ಫ್ರೀ ಆಗಿ ನೀಡ್ತಾ ಇದೀವಿ. Support us by liking, sharing and subscribing to our channel. Channel subscribe ಮಾಡ್ಕೊಳ್ಳಿ, ಎಲ್ಲ ಟೆಸ್ಟ್ ಅನ್ನು ಅಟೆಂಡ್ ಮಾಡಿ, ಎಕ್ಸಾಮ್ಗೆ ಒಳ್ಳೆ ಪ್ರಾಕ್ಟೀಸ್ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇರೋದು current affairs based questions from November twenty twenty three. Questions already website ಅಲ್ಲಿ ಅಪ್ಲೋಡ್ ಆಗಿದೆ, ಒಂದ್ಸಲಿ ಅಲ್ಲಿ ಸಾಲ್ವ್ ಮಾಡಿ, ಸಾಲ್ವ್ ಮಾಡ್ಬಿಟ್ಟು ಬಂದು ವಿಡಿಯೋ ನೋಡಿ, ಹೆಲ್ಪ್ ಆಗುತ್ತೆ. Let us start with the questions. The first question is National Legal Services Authority, NALSA, in collaboration with I L F, International Legal Foundation, U N D P, United Nations Development Program, UNICEF, United Nations International Children's Emergency Fund, conducted first ever regional conference on legal aid in India. So legal aid in India first conference ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಯಾರು ಕಂಡಕ್ಟ್ ಮಾಡಿದ್ದಾರೆ ಅಂದ್ರೆ ಅದನ್ನ ನಾಲ್ಸಾ ಕಂಡಕ್ಟ್ ಮಾಡಿದ್ದಾರೆ. ನಾಲ್ಸಾದವ್ರದ್ದು ಏನ್ ಕೆಲಸ, ನ್ಯಾಷನಲ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಅವ್ರದ್ದು ಏನ್ ಕೆಲಸ ಅಂದ್ರೆ, ಇಂಡಿಯಾದಲ್ಲಿ ಇವಾಗ you have a D P S P article number thirty nine A. So D P S P article number thirty nine A ಕೆಳಗಡೆ ಹೇಳ್ತಾ ಇರೋದು ಏನು? Free legal aid to poor people. So under privileged people ಇದ್ದಾರೆ, ಡಿಪ್ರೈವ್ಡ್ ಪೀಪಲ್ ಇದ್ದಾರೆ ಅಂದ್ರೆ ಅವ್ರಿಗೆ ನೀವು ಫ್ರೀ ಲೀಗಲ್ ಏಡ್ ಕೊಡ್ಬೇಕು. ಫ್ರೀ ಲೀಗಲ್ ಏಡ್ ಅಂತ ಹೇಳಿದ್ರೆ ಅವ್ರಿಗೆ ಕೋರ್ಟ್ ಫೀ ಎಕ್ಸಾಮ್ಷನ್ ಇರುತ್ತೆ, ಮತ್ತೆ ಒಂದು ಲಾಯರ್ ಅನ್ನ ಕೋರ್ಟ್ ಕಡೆಯಿಂದಾನೇ ಕೊಡ್ತಾರೆ. ಸೊ ಈ ರೀತಿ ಅವರಿಗೆ ಒಂದು ಸೌಲಭ್ಯಗಳನ್ನ ಮಾಡ್ಕೊಟ್ರೆ, if you facilitate them, they approach the court for justice. ಇಲ್ಲಾಂದ್ರೆ ಅವ್ರ ಕೋರ್ಟ್ಗೆ ಬರಕ್ಕೆ ಅವ್ರಿಗೆ ತುಂಬಾ ಎಕ್ಸ್ಪೆನ್ಸ್ ಅನ್ಸ್ಬಿಡುತ್ತೆ. ಕೋರ್ಟ್ ಅಲ್ಲಿ ಅವ್ರು ಬಂದು ಕೇಸ್ಗಳನ್ನ ಫೈಲ್ ಮಾಡೋದಿಲ್ಲ, ಅವ್ರಿಗೆ ಅವಾಗ ನಾವು ಜಸ್ಟಿಸ್ ಜಸ್ಟಿಸ್ ಅನ್ನ ತಲುಪ್ಸಕ್ಕೆ ಆಗೋದಿಲ್ಲ. The very essence of our constitution to give justice only will be denied. So ಅದಕ್ಕಾಗಿ ಅವರಿಗೆ ಅಂತ ಈ ರೀತಿ ಫ್ರೀ ಲೀಗಲ್ ಏಡ್ ಅನ್ನ ಕೊಡ್ತಾರೆ. ಸೊ ಅದಕ್ಕೆ ನಾಲ್ಸಾ ಅಂತ ಹೇಳಿ ಒಂದು ಅಥಾರಿಟಿಯನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಈ ನಾಲ್ಸಾದವರು ಇದನ್ನ Legal Aid in India conference ಅನ್ನ ಇಂಡಿಯಾದಲ್ಲಿ ಅದನ್ನ ಕಂಡಕ್ಟ್ ಮಾಡಿದ್ದು. ಇವ್ರು ಕಂಡಕ್ಟ್ ಮಾಡಕ್ಕೆ ಇದಕ್ಕೆ ತ್ರೀ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಕೂಡ ಅದಕ್ಕೆ ಕೊಲಾಬರೇಟ್ ಆಗಿದೆ. ಸೊ ಯಾರ್ಯಾರು ಕಂಡಕ್ಟ್ ಮಾಡಿದ್ರು ಅಂತಾನೆ ಒಂದ್ ಕ್ವೆಶನ್ ಆಯ್ತು ಅಂತ ಹೇಳಿದ್ರೆ, ಆಗ NALSA plus I L F, International Legal Foundation, U N D P, UNICEF. Okay, so ಇದು ಇಷ್ಟು ಜನ ಸೇರಿ ಇದನ್ನ, ಇಷ್ಟು ಆರ್ಗನೈಸೇಷನ್ಗಳು ಸೇರಿ ಇದನ್ನ ಕಂಡಕ್ಟ್ ಮಾಡಿದ್ದಾರೆ. ಇದರಲ್ಲಿ ಕ್ವೆಶ್ಚನ್ ಬಂದು what was the theme? The theme was you know option A, access to legal aid strengthening access to justice. B, access to legal aid strengthening access to justice around the globe. C, access to legal aid strengthening access to justice in the global south. Access to legal aid strengthening access to justice to vulnerable. Okay, so ಇದು ನಾಲ್ಕು ಆಪ್ಷನ್ಗಳಿದೆ. ಇದರಲ್ಲಿ ಆನ್ಸರ್ ಯಾವುದು, ಥೀಮ್ ಯಾವುದು ಅಂತ ಹೇಳಿದ್ರೆ it is option C. Option C is the answer. Access to legal aid strengthening access to justice in the global south was the theme. ಆ ಥೀಮ್ ಕೆಳಗಡೆ ಅದನ್ನ ಕಂಡಕ್ಟ್ ಮಾಡಿದ್ರು. ಸೊ ನಾಲ್ಸಾ ಬಂದು ಸ್ಟಾರ್ಟ್ ಆಗಿದ್ದು Legal Services Authority Act nineteen eighty seven ಕೆಳಗಡೆ ಅದನ್ನ ಫ್ರೀ ಲೀಗಲ್ ಏಡ್ ಸರ್ವಿಸಸ್ ಕೊಡಕ್ಕೆ ಅಂತ ಅಥಾರಿಟಿನ ಸ್ಟಾರ್ಟ್ ಮಾಡಿದ್ದು. ಜೊತೆಗೆ they also provide you know facilities in your Lok Adalat. So Lok Adalat ಅಲ್ಲಿ ಅವರೇ ಮ್ಯೂಚುವಲಿ ಸೆಟಲ್ಮೆಂಟ್ ಮಾಡ್ಕೋತಾರೆ. ಸೊ ಆ ಸೆಟಲ್ಮೆಂಟ್ ಗಳನ್ನ ಮಾಡೋದಕ್ಕೆ ಲೋಕ್ ಅದಾಲತ್ಗೂ ಕೂಡ ಅಥಾರಿಟಿ ನಾಲ್ಸಾದಿಂದಾನೇ ಬರತ್ತೆ. ಅದು ಅದ್ರ ಕೆಳಗಡೆನೆ ನಾಲ್ಸಾದಲ್ಲೇ ಆರ್ಗನೈಸ್ ಮಾಡ್ಕೊಡ್ತಾರೆ ಅದನ್ನ. NALSA is located in Supreme Court, New Delhi only. Okay, so this is your first question. Coming to the second question, which among the below statements are true? ಕೆಳಗಿಂದ್ರಲ್ಲಿ ಯಾವುದು ಟ್ರೂ ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಬಂದು India has seven hundred and five scheduled tribe communities. ಒಟ್ಟು ಏಳ್ನೂರ ಐದು ಶೆಡ್ಯೂಲ್ಡ್ ಟ್ರೈಬ್ ಕಮ್ಯುನಿಟಿಗಳಿದೆ ಅಂತ ಹೇಳ್ತಾ ಇದೆ. Second, Punjab and Haryana have no listed tribes in India. ಇವ್ರ ಲಿಸ್ಟ್ ಅಲ್ಲಿ ಟ್ರೈಬ್ಸೇ ಇಲ್ಲ. Next, Dhebar Commission identified the most vulnerable tribal groups as a separate category in nineteen seventy-five. So P V T G ಅಂತ ಹೇಳ್ತೀವಿ, particularly vulnerable tribal groups. So particularly vulnerable tribal groups ಅಂತ ಹೇಳಿದ್ರೆ ಇವರು ಅಬಾರಿಜಿನಲ್ ಟ್ರೈಬ್ಸ್ ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲಿ ಟ್ರೈಬ್ಸ್ ಹೇಗಿದ್ರು ಅದೇ ಪ್ರಾಕ್ಟೀಸಸ್ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ, ಮೇನ್ ಸ್ಟ್ರೀಮ್ ಆಗಿಲ್ಲ ಇವರು. ಅಂದ್ರೆ ಇವರಲ್ಲಿ ಇನ್ನ ಹಂಟಿಂಗ್ ಗ್ಯಾದರಿಂಗ್ ಮೇಲೆ ಡಿಪೆಂಡೆಂಟ್ ಇದ್ದಾರೆ, ಮಾಡರ್ನ್ ಅಗ್ರಿಕಲ್ಚರ್ ಮಾಡಕ್ ಬರೋದಿಲ್ಲ ಇವ್ರಿಗೆ. ಸ್ಲಾಶ್ ಅಂಡ್ ಬರ್ನ್ ಮಾಡ್ತಾರೆ ಕೆಲವು ಕಡೆ, ಅಂದ್ರೆ ಕಾಡ್ ಕಡ್ದು ಅಲ್ಲಿ ಅಗ್ರಿಕಲ್ಚರ್ ಮಾಡ್ತಾರೆ, ಫರ್ಟಿಲೈಸರ್ ಆಗ್ಲಿ ಗೊಬ್ಬರ ಆಗ್ಲಿ ಇನ್ನೇನು ಯೂಸ್ ಮಾಡೋದಿಲ್ಲ. ಭೂಮಿಯಲ್ಲಿ ಎಲ್ಲಿವರೆಗೂ ಫರ್ಟಿಲಿಟಿ ಇರುತ್ತೆ ಅಲ್ಲಿವರೆಗೂ ಮಾಡ್ತಾರೆ. ಫರ್ಟಿಲಿಟಿ ಹೋದ್ಮೇಲೆ ಅದನ್ನ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿ ಮತ್ತೆ ಅಲ್ಲಿ ಒಂದೊಂದ್ ಸ್ವಲ್ಪ ಕಾಡ್ ಕಡ್ದು ಅಲ್ಲಿ ಅಗ್ರಿಕಲ್ಚರ್ ಮಾಡ್ತಾರೆ. That method is called as your shifting cultivation. So ಇವರು ಈ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ಸ್ ಇನ್ನೂ ಆ ಟ್ರೆಡಿಷನಲ್ ಟ್ರೈಬಲ್ ಮೆಥಡ್ಸ್ ಅಲ್ಲೇ ಇನ್ನೂ ಅವ್ರು ಅದೇ ರೀತಿಯಲ್ಲೇ ಅದೇ ಸೊಸೈಟಿಯಲ್ಲೇ ಸರ್ವೈವ್ ಆಗ್ತಾ ಇದ್ದಾರೆ. ಸೊ ಅಂತವ್ರನ್ನ ದೇಬಾರ್ ಕಮಿಟಿ ಅವರು ಅದನ್ನ ಸೆಗ್ರಿಗೇಟ್ ಮಾಡಿ ಅವ್ರನ್ನ ಒಂದು ಸೆಪರೇಟ್ ಕ್ಯಾಟಗರಿ ಅಂತ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಅವರನ್ನ ಸೆಗ್ರಿಗೇಟ್ ಮಾಡಿ ಮಾಡಿದ್ರು. Next, seventy five communities in eighteen states and union territories of Andaman and Nicobar Islands have been categorized as P V T G. So ಈ ರೀತಿ ಪಿ ವಿ ಟಿ ಜಿಗಳು ಎಪ್ಪತ್ತೈದು ಕಮ್ಯುನಿಟಿ ಇದಾರೆ ಇದಾರೆ. ಅದರಲ್ಲಿ ಅವರು ಡಿಸ್ಟ್ರಿಬ್ಯೂಟ್ ಆಗಿರೋದು ಹದಿನೆಂಟು ರಾಜ್ಯಗಳಲ್ಲಿ, ಏಯ್ಟೀನ್ ಸ್ಟೇಟ್ಸ್ ಅಲ್ಲಿ they are distributed with one union territory, Andaman and Nicobar. So these are the statements given. ಇದರಲ್ಲಿ ಯಾವ್ದು ಟ್ರೂ ಅಂತ ಕೇಳ್ತಾ ಇದ್ದಾರೆ. So the true statements are, first one is true, ಏಳ್ನೂರ ಐದು ಇದೆ ಶೆಡ್ಯೂಲ್ ಟ್ರೈಬ್ ಅಲ್ಲಿ ಲಿಸ್ಟ್ ಅಲ್ಲಿ. ಪಂಜಾಬ್ ಅಂಡ್ ಹರಿಯಾಣದಿಂದ ಇಲ್ಲ ಟ್ರೈಬ್ಸ್ ಲಿಸ್ಟ್ ಅಲ್ಲಿ. So statement two two is also correct. Dhebar Commission ಕೂಡ ಕರೆಕ್ಟ್, ಅವರೇ ಪಿ ವಿ ಟಿ ಜಿನ ಐಡೆಂಟಿಫೈ ಮಾಡಿದ್ದು ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ. ಒಟ್ಟು ಎಪ್ಪತ್ತೈದು community P V T G ಇದ್ದಾರೆ, ಅದು ಕೂಡ correct. All the four statements are true. So let us look into the options. So it is option is answer D, all of the above. Next, third question.
Which among the below statements are true regarding National Milk Day twenty-sixth November? National Milk Day twenty-sixth November. So uh, ನಮ್ಮಲ್ಲಿ we were calcium deficient. Okay, so nineteen ಸೆವೆಂಟಿಗೂ ಮುಂಚೆ ನಮ್ಮಲ್ಲಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇತ್ತು, ಮಾಲ್ ನರಿಶ್ಮೆಂಟ್ ವಿಪರೀತ ಇತ್ತು. So they started your white revolution. White revolution ಮಾಡಿ ನಾವು ಮಿಲ್ಕ್ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿದೀವಿ. ಅದು ಸಕ್ಸಸ್ ಆಯಿತು. ಅದಕ್ಕೆ we celebrate your National Milk Day on twenty six November. ಇದು ರಿಲೇಟೆಡ್ ಇರೋ ಆಪ್ಷನ್ಸ್ ಅನ್ನ ನೋಡೋಣ, ಯಾವ್ದು ಟ್ರೂ ಅಂತ ಕೇಳಿದ್ದಾರೆ. ಫಸ್ಟ್ ಒನ್ ಬಂದು Doctor Verghese Kurien is the father of white revolution. Verghese Kurien ಅವರು ಈ ವೈಟ್ ರೆವಲ್ಯೂಷನ್ ಅನ್ನ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದು. Next, Operation Flood or White Revolution was launched in nineteen seventy by National Dairy Development Board. Next, India is the largest producer of milk in the world. Next, largest milk producing state is Uttar Pradesh. So four statements ಕೊಟ್ಟಿದ್ದಾರೆ, ಯಾವ್ದು ಟ್ರೂ ಅಂತ ನೋಡ್ಬೇಕು. ಫಸ್ಟ್ ಸ್ಟೇಟ್ಮೆಂಟ್ ಎಲ್ಲರಿಗೂ ಗೊತ್ತಿದೆ, ವೈಟ್ ರೆವಲ್ಯೂಷನ್ ಮಾಡಿದ್ದು ಡಾಕ್ಟರ್ ವರ್ಗೀಸ್ ಕುರಿಯನ್ನೇ. ಸೊ ಅದು true statement. Operation Flood or White Revolution was launched in nineteen seventy under the National Dairy Development Board. So ಅಮೂಲ್ದು ಒಂದು ಸಕ್ಸಸ್ ಆಗತ್ತೆ. Amul is your cooperative society for your milk production and processing of milk. So ಹಾಲಿನ ಉತ್ಪಾದನೆಗಳನ್ನು ಮಾಡ್ತಾರೆ ಅವರು. So they do procurement, collect ಮಾಡ್ಕೋತಾರೆ ಹಾಲು, ಮತ್ತೆ ಅದನ್ನ ಪ್ರೋಸೆಸ್ ಮಾಡಿ they market it also, marketing ಕೂಡ ಮಾಡಿ ಅದನ್ನ ಸೇಲ್ ಮಾಡ್ತಾರೆ. ಸೊ ಈ ರೀತಿ it is in collaboration with the government and with the milk producer. So ಈಗ ನಮ್ಮಲ್ಲಿ very best example is your K M F, and K M F is a very good success in the state. So ಈಗ ಸ್ಟೇಟ್ ಗವರ್ಮೆಂಟ್ ಅದನ್ನ ಪ್ರೊಕ್ಯೂರ್ಮೆಂಟ್ ಮಾಡ್ಕೊತಾ ಇದೆ, ಪ್ರೊಸೆಸಿಂಗ್ ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ. ಜೊತೆಗೆ ಅದರಲ್ಲಿ ಪೀಪಲ್ ಆಲ್ಸೋ, ನಮ್ಮಲ್ಲಿ ಹಳ್ಳಿಗಳೆಲ್ಲ ಎಲ್ಲಾ ಕಡೆಯಿಂದಾನು they are supplying milk to Nandini. So ನಂದಿನಿಗೆ milk supply ಆಗ್ತಿದೆ. ಪ್ರತಿ ಒಂದು ಕಡೆಗೂ ನಾವು ನೋಡ್ಬೋದು ಯಾವ ರೀತಿ ಹಾಲನ್ನ ಸಪ್ಲೈ ಮಾಡ್ತಾ ಇದ್ದಾರೆ. We are even exporting it also. ಎಷ್ಟು ಉತ್ಪಾದನೆಗಳನ್ನ ಮಾಡ್ತಾ ಇದೀವಿ, ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. We are competing with the global market. So ಈ ರೀತಿ ಅಮೂಲ್ ಒಂದು ಸಣ್ಣ ಮಟ್ಟಕ್ಕೆ ಅದು ಸಕ್ಸಸ್ ಆದ್ಮೇಲೆ ಇಡೀ ದೇಶದಲ್ಲಿ ಈ ರೀತಿನೇ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ಆಪರೇಷನ್ ಫ್ಲಡ್ ಅನ್ನ ಲಾಂಚ್ ಮಾಡ್ತಾರೆ. ಅದಕ್ಕೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅನ್ನ ಸ್ಥಾಪನೆ ಮಾಡಿ ಅದ್ರ ಕೆಳಗಡೆ ವೈಟ್ ರೆವಲ್ಯೂಷನ್ ಅಂತ ಹೇಳಿ ಮಾಡ್ತಾರೆ. ಇದರಲ್ಲಿ ಮೇನ್ ಉದ್ದೇಶ ಇದ್ದಿದ್ದು ಆ ಟೈಮಲ್ಲಿ ಮಾಲ್ ನರಿಶ್ಮೆಂಟ್ ತುಂಬಾ ಇತ್ತು. ಈ ರೀತಿ ಮಿಡ್ ಡೇ ಮೀಲ್ ಸ್ಕೀಮ್ ಅಥವಾ ಪೋಷಣ್ ಅಭಿಯಾನ ಅಂತ ಈಗ ಏನ್ ಹೇಳ್ತೀವಿ, ಅದೆಲ್ಲ ಆ ಟೈಮಲ್ಲಿ ಅಷ್ಟು ಫೆಸಿಲಿಟಿ ಕೊಡಕ್ ಆಗ್ತಾ ಇರ್ಲಿಲ್ಲ. ಸೊ ಅಟ್ ಲೀಸ್ಟ್ ಮನೇಲಿ ಹಸು ಸಾಕೋದಕ್ಕೆ ಅವ್ರಿಗೆ ಗೊತ್ತಿದೆ, ಹಾಲು ಒಂದ್ ಸ್ವಲ್ಪ ಅವರು ಕುಡ್ದು ಉಳಿದಿದ್ದನ್ನ ಮಾರ್ತಾರೆ, ಆಗ ಅವ್ರಿಗೂ ಒಂದು ಡೈಲಿ ಸೋರ್ಸ್ ಆಫ್ ಇನ್ಕಮ್ ಅಂತ ಬರತ್ತೆ ಅನ್ನೋ ಉದ್ದೇಶದಿಂದ ಒಂದ್ malnourishment, they wanted to target malnourishment and to give you know good nourishment to children. Easiest source was milk. Milk was the most easiest source. So ಅದು ಮಕ್ಕಳಿಗೆ ಏನೋ ಒಂದು ನರಿಶ್ಮೆಂಟ್, ತುಂಬಾ ಫುಲ್ಲಿ ಕಂಪ್ಲೀಟ್ ನರಿಶ್ಮೆಂಟ್ ಸಿಗದೆ ಹೋದ್ರುನು It was one of your wholesome food. Milk is a wholesome food. So ಅದು ಹೋಲ್ಸಮ್ ಫುಡ್ ಆಗುತ್ತೆ, ಅದಕ್ಕೆ ಅದನ್ನ ಕೊಡ್ಬೇಕು ಅಂತ ಹೇಳಿ ಉದ್ದೇಶದಿಂದ ಫಸ್ಟ್ ಟಾರ್ಗೆಟ್ ಇದ್ದಿದ್ದು ಮಾಲ್ ನರಿಶ್ಮೆಂಟ್ ಕಡಿಮೆ ಮಾಡ್ಬೇಕು, ಆಮೇಲಿಂದ ನೆಕ್ಸ್ಟ್ ವಿಮೆನ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಬರ್ಬೇಕು ಅಂತ. ಅದು ಹೆಣ್ಮಕ್ಳಿಗೆ ಆಲ್ರೆಡಿ ಗೊತ್ತಿದ್ದಿದ್ ಕೆಲಸ, ಯಾಕಂದ್ರೆ ಎಲ್ಲರೂ ನಾವು culturally we respect cow and we have you know done animal cultivation at home with cow. So ಎಲ್ರಿಗೂ ಗೊತ್ತಿದ್ದಿದ್ದೇ ಕೆಲಸ, ಅದನ್ನ ಕಮರ್ಷಿಯಲೈಸ್ ಮಾಡ್ಬೇಕು ಅಷ್ಟೇ. ಓಕೆ, ಸೊ ಕಮರ್ಷಿಯಲ್ ಆಕ್ಟಿವಿಟಿ ಆಗಿ ಕನ್ವರ್ಟ್ ಮಾಡಿ ಹಾಲನ್ನ ಎಲ್ಲಾದ್ರೂ ಅವ್ರು ತಗೊಂಡೋಗಿ ಪ್ರೊಡಕ್ಷನ್ ಮಾಡಿ ಬೇರೆ ಕಡೆ ಎಲ್ಲಿ ಕಡಿಮೆ ಹಾಲಿದೆ ಅಲ್ಲಿಗೆ ಸೇಲ್ ಮಾಡಿದ್ರೆ ಆಗ ಓವರ್ ಪ್ರೊಡಕ್ಷನ್ ಆಗ್ತಾ ಇರೋ ಕಡೆ ಅವ್ರಿಗೂ ದುಡ್ಡು ಬರುತ್ತೆ, ಹಾಲ್ ಇಲ್ದೇ ಇರೋ ಕಡೆ ಹಾಲ್ ಸಿಗುತ್ತೆ. ಸೊ ಆ ರೀತಿ ಒಂದು ಪ್ಲಾನಿಂಗ್ ಅಲ್ಲಿ they did your white revolution and it became a immense success. So ಇದರಲ್ಲಿ ಇವಾಗ you can see malnourishment to larger extent ಕಮ್ಮಿ ಆಯ್ತು, ಅದ್ರ ಜೊತೆಗೆ ಡೈಲಿ ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು, ವಿಮೆನ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಸ್ಟಾರ್ಟ್ ಆಯ್ತು. Okay, so India today is the largest producer of milk. One time ಅಲ್ಲಿ ನಮ್ಮಲ್ಲಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇತ್ತು, ಆದ್ರೆ today we are the largest producer of milk in the world. ಆಮೇಲೆ the fourth statement is also true, largest milk producing state is Uttar Pradesh. So all the statements are true. So let us look into the options. Option is D. Next, fourth question, which among the below is incorrectly matched? ಯಾವ್ದು ಕರೆಕ್ಟ್ ಆಗಿ ಮ್ಯಾಚ್ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. So animal husbandry related schemes ಇದಾವೆ. ಸ್ಕೀಮ್ದು ಆಬ್ಜೆಕ್ಟಿವ್ ಏನು, ಉದ್ದೇಶ ಏನು ಸ್ಕೀಮ್ದು ಅಂತ. First one is your Rashtriya Gokul Mission. Rashtriya Gokul Mission is to conserve and develop indigenous cattle breed. ನಮ್ ನಾಟಿ ಹಸು ಅಂತ ಏನ್ ಹೇಳ್ತೀವಿ ನಾವು, ಸೊ ಆ ನಾಟಿ ಹಸುನ ರಕ್ಷಣೆ ಮಾಡಿ ಅದ್ರದ್ದು ಡೆವಲಪ್ಮೆಂಟ್ ಮಾಡ್ಬೇಕು. ಸೊ ಅದ್ರದ್ದು ಜೀನ್ಸ್ ಕರಪ್ಟ್ ಆಗ್ಬಾರ್ದು, ಅದ್ರದ್ದು ಜೀನ್ಸ್ ಅನ್ನ ಪ್ರೊಟೆಕ್ಟ್ ಮಾಡಿ ಆ ತಳಿನೇ ಹಂಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದಕ್ಕೆ Rashtriya Gokul Mission first option. Second option is National Animal Disease Control Programme, N A D C P. So hundred percent vaccination of cattle for control of foot and mouth disease. ಕಾಲ್ ಬಾಯಿ ಜ್ವರ ಅಂತ ಹೇಳ್ತಾರೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಹಸುಗೆ ಕಾಲ್ ಬಾಯಿ ಜ್ವರ ಬಂದ್ಬಿಡುತ್ತೆ, ಅದು ಕ್ಯೂರ್ ಆಗೋದಿಲ್ಲ. ಕ್ಯೂರ್ ಆಗದೇನೆ ಮೋಸ್ಟ್ ಆಫ್ the times ಹಸು ಹಸುಗಳು ಸತ್ತೋಗ್ತವೆ. ಸೊ ಅವಾಗ ಫಾರ್ಮರ್ಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಜೊತೆಗೆ it is a communicable disease, ತುಂಬಾ ಸ್ಪ್ರೆಡ್ ಆಗತ್ತೆ ಅದು ಒಂದ್ ಹಸುವಿಂದ ಇನ್ನೊಂದ್ ಹಸುಗೆ. ಸೊ ಆಗ ಊರೂರಲ್ಲೇ ಲಾಸ್ ಆಗ್ಬಿಡುತ್ತೆ. ವ್ಯಾಕ್ಸಿನ್ ಇದೆ ಅದಕ್ಕೆ, ಅದಕ್ಕೆ ಎಲ್ಲಾ ಹಸುಗಳಿಗೂ ವ್ಯಾಕ್ಸಿನ್ ಹಾಕ್ಬೇಕು, ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ ಆಗ್ಬೇಕು ಅಂತ ಹೇಳಿ National Animal Disease Control Programme ಅನ್ನ ಲಾಂಚ್ ಮಾಡಿದ್ದಾರೆ. Next one is your option C, National Livestock Mission. National Livestock Mission ಅಲ್ಲಿ ಓವರ್ ಆಲ್ ಪ್ರಾಣಿ ಸಾಕಾಣಿಕೆ ಡೆವಲಪ್ಮೆಂಟ್, ಅದು ಸಸ್ಟೈನಬಲ್ ಮೆಥಡ್ ಅಲ್ಲಿ ಕಂಟಿನ್ಯೂಸ್ ಆಗಿ ಅದರಲ್ಲಿ ಒಂದು ಇನ್ಕಮ್ ಬರ್ತಾ ಇರಬೇಕು, ಕರೆಕ್ಟ್ ಆಗಿ ಕ್ಲೀನ್ ಆಗಿ, ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರಬಾರ್ದು. ಓಕೆ, ಸೊ ಎನ್ವೈರ್ಮೆಂಟ್ ಡ್ಯಾಮೇಜು ಜಾಸ್ತಿ ಆಗ್ಬಾರ್ದು. ಆ ರೀತಿಯಲ್ಲಿ ಒಂದು ಕಂಟ್ರೋಲ್ಡ್ ವೇ ಅಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಅನಿಮಲ್ ರೇರಿಂಗ್ ಮಾಡಿ ಫಾರ್ಮರ್ಗೆ ಅದರಿಂದ ಒಂದು ಅಡಿಷನಲ್ ಇನ್ಕಮ್ ಬರಬೇಕು. Farmer should become sustainable with income. So that is the idea of National Livestock Mission. Next fourth one ಬಂದು National Programme for Dairy Development. National Programme for Dairy Development N P D D, increasing the productivity of livestock, improving their health, providing support with fodder and feed. So ಇದರಲ್ಲಿ ಹೇಳ್ತಾ ಇರೋದು ಪ್ರಾಣಿಗಳದ್ದು ಹೆಲ್ತ್ ಇಂಪ್ರೂವ್ ಮಾಡಬೇಕು ಮತ್ತೆ ಫಾಡರ್ ಅಂಡ್ ಫೀಡ್, ಊಟ, ಅದಕ್ಕೆ ನ್ಯೂಟ್ರಿಷಸ್ ಊಟ ಕೊಡಬೇಕು ಅಂತ ಫೋರ್ತ್ ಪ್ರೋಗ್ರಾಮ್ ಹೇಳ್ತಾ ಇದೆ. ಯಾವ್ದು ಇನ್ಕರೆಕ್ಟ್ ಅಂತ ಕೇಳ್ತಾ ಇದ್ದಾರೆ. First option Rashtriya Gokul Mission is true, correct ಆಗಿದೆ.
N A D C P Animal Disease Control Programme correct ಆಗಿದೆ, ಲೈಫ್ ಸ್ಟಾಕ್ ಮಿಷನ್ ಕರೆಕ್ಟ್ ಆಗಿದೆ. Option D is wrong. National Programme for Dairy Development ಬಂದು ಅಮುಲ್ ಮತ್ತೆ ಕೆ ಎಂ ಎಫ್ ತರ ಕೋಆಪರೇಟಿವ್ ಸೊಸೈಟಿಗಳನ್ನ ಎಲ್ಲಾ ಸ್ಟೇಟ್ ಅಲ್ಲೂ ಸಕ್ಸಸ್ಫುಲ್ ಆಗಿ ನಡೆಸಿ ಅದನ್ನ ಒಂದು ಎಕ್ಸ್ಪೋರ್ಟ್ ಮಾಡೋಷ್ಟು ಮಟ್ಟಿಗೆ we should develop it ಅಂತ ಹೇಳಿ National Programme for Dairy Development ತಂದಿರೋದು. It is for procurement, processing and marketing of milk. ಹಾಲನ್ನ ಕಲೆಕ್ಟ್ ಮಾಡ್ಕೋಬೇಕು ಕರೆಕ್ಟ್ ಆಗಿ ರೆಗ್ಯುಲರ್ ಡಿಸ್ಟೆನ್ಸಸ್ ಅಲ್ಲಿ. ನಮ್ಮಲ್ಲೂ ನೋಡ್ಬೋದು ಎಷ್ಟು ಕಡೆ ಹಾಲು ಆ ಅದನ್ನ ಪ್ರೊಕ್ಯೂರ್ಮೆಂಟ್ ಮಾಡ್ಕೊಳ್ಳೋ ಪಾಯಿಂಟ್ ಗಳಿದೆ. ಎಲ್ಲಾ ಕಡೆ ಅವರು ನಂದಿನಿ ಪಾಯಿಂಟ್ ಗಳನ್ನ ಮಾಡಿದ್ದಾರೆ, ಅಲ್ಲಿ ಹೋಗಿ ಎಲ್ಲಾರು ಹಾಲನ್ನ ಹಾಕ್ತಾರೆ. ಸೊ ಆ ರೀತಿ ಪ್ರೊಕ್ಯೂರ್ಮೆಂಟ್ ಪಾಯಿಂಟ್ ಗಳನ್ನ ಮಾಡ್ಬೇಕು. ಆಮೇಲೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಪ್ರೊಸೆಸಿಂಗ್, ಹತ್ರದಲ್ಲೇ ಪ್ರೊಸೆಸಿಂಗ್ ಇರಬೇಕು, ಮಲ್ಟಿಪಲ್ ಪ್ರೊಸೆಸಿಂಗ್ ಯೂನಿಟ್ಸ್ ನ ಸೆಟಪ್ ಮಾಡಬೇಕು, plus you have to market it. That is the program of your dairy development. Okay, so option D is wrong. So it aims to build strengthening uh, to strengthen the infrastructure for production of high quality milk, ಒಳ್ಳೆ ಕ್ವಾಲಿಟಿ ಗುಣಮಟ್ಟ ಹಾಲು ಬರಬೇಕು, ಜೊತೆಗೆ procurement, processing and marketing of milk and milk products through the state cooperative dairy federation. So cooperative society ಮೂಲಕ ಮಾಡಬೇಕು ಅಂತ ಈ ಬೋರ್ಡ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. Option D is wrong. Next, coming to the fifth one, Silkyara tunnel. Silkyara tunnel is located in ಎಲ್ಲಿ ಅಂತ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ. ಇದರಲ್ಲಿ ಕಾರ್ಮಿಕರು ಸಿಕ್ಕಾಕೊಂಡ್ಬಿಟ್ಟಿದ್ರು, workers were trapped in it, and then through rat hole mining, rat hole mining method ಮುಖಾಂತರ ಅವರನ್ನ ಸುರಕ್ಷಿತವಾಗಿ ಎಲ್ಲಾರನು ನಾವು the government has protected them and they have been you know rescued successfully. So it happened in Uttarakhand. So ಅದು ಉತ್ತರಾಖಂಡ್ ಅಲ್ಲಿ ಆಯ್ತು Silkyara tunnel. Okay, Silkyara tunnel is located in your Uttarakhand. Uttarakhand ಅಲ್ಲೇ ಲೊಕೇಟೆಡ್ ಆಗಿದೆ ಇದು. ಇಲ್ಲಿ N H one thirty four connect ಮಾಡ್ತಾ ಇದ್ದಾರೆ to connect your entire Uttarakhand state. So ಆ one thirty four N H ಅಲ್ಲಿ ಒಂದು ಟನಲ್ ಬಂದು ಈ ಸಿಲ್ಕ್ಯಾರ ಟನಲ್. ಸೊ ಇದು ಉತ್ತರಾಖಂಡ್ ಅಲ್ಲಿ ಇದೆ. Answer is option A. Next, Booker Prize twenty twenty three winner is, ಯಾರು ಬುಕರ್ ಪ್ರೈಸ್ ವಿನ್ನರ್ ಅಂತ ಕೇಳ್ತಾ ಇದ್ದಾರೆ. So the first option A is Shehan Karunatilaka. Book ಬಂದು The Seven Moons of Maali Almeida. Chetna Maru, book is Western Lane. Paul Lynch, book is Prophet Song. Shashi Tharoor, Inglorious Empire. So the option is C, Paul Lynch, Prophet Song. Next, seventh one, seventh question, National Cadet Corps, N C C. Okay, so N C C, which among the below are true regarding this N C C? First statement ಬಂದು started on November twenty-sixth, nineteen forty-eight. Start ಆಗಿದ್ದು November twenty-sixth, nineteen forty-eight. Second one ಬಂದು recommended by H N Kunzru Committee nineteen forty-six. So Kunzru Committee ಅವರು ರೆಕಮೆಂಡ್ ಮಾಡಿದ್ದು ಅಂತ ಕೇಳ್ತಾ ಇದ್ದಾರೆ. ಇದು ಕೂಡ correct. First statement correct. November twenty six nineteen forty eight ಗೆ ಸ್ಟಾರ್ಟ್ ಆಗಿದ್ದು, recommended by H N Kunzru Committee nineteen forty six ಗೆ.
It registers cadets of both high school and college level. So ನೀವು ನೋಡಿರ್ತೀರಾ ನಿಮ್ ಸುತ್ತಮುತ್ತ ಎಷ್ಟೋ ಜನ ಎನ್ ಸಿ ಸಿ ಮೆಂಬರ್ಸ್ ಇರ್ತೀರಾ ಇಲ್ಲಿ. ಸೊ ಇವರು ರಿಜಿಸ್ಟರ್ ಮಾಡ್ಕೊಳ್ಳೋದು ಹೈಸ್ಕೂಲ್ ಲೆವೆಲ್ ಮತ್ತೆ ಕಾಲೇಜ್ ಲೆವೆಲ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಟ್ರೂನೆ. That is also true. It is the largest uniformed youth organization in the world. ಇಡೀ ವರ್ಲ್ಡ್ ಗೆ ಇದು largest uniform youth organization. That statement is also true. So all the four statements are true. Answer option is D. All the four statements are true. N C C ಅವ್ರದ್ದು ಏನೇನ್ ಎಲ್ಲೆಲ್ಲ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ social development, disaster relief, environment conservation and community services. So ಎಲ್ಲ ಕಡೆ ಡಿಸಾಸ್ಟರ್ ಬಂದಾಗ ಎನ್ ಸಿ ಸಿ ಅವರೇ ಬರ್ತಾರೆ ಹೆಲ್ಪ್ ಮಾಡ್ಲಿಕ್ಕೆ. ಸೋಷಿಯಲ್ ಡೆವಲಪ್ಮೆಂಟ್ ಮಾಡ್ತಾರೆ, ಎನ್ವೈರ್ಮೆಂಟ್ ಕನ್ಸರ್ವೇಷನ್ ಮಾಡ್ತಾರೆ, ಮತ್ತೆ ಕಮ್ಯುನಿಟಿ ಸರ್ವಿಸಸ್ ಕೂಡ ಕೊಡ್ತಾರೆ. Next, eighth one, International Sugar Organization. International Sugar Organization for twenty twenty-four chairman is India, Brazil, Cuba, China. The answer option is India. India is the chairman for twenty twenty-four. So ಇದು annually change ಆಗ್ತಾ ಇರತ್ತೆ chairmanship. So ಈ ಇಯರ್ ಇಂಡಿಯಾಗೆ ಬಂದಿದೆ. Next, coming to the ninth question, JUICE mission by NASA is to study option A, interiors of the sun, stellar black hole, Kepler four five two b Earth-like planet, Jupiter moons. So ಇಲ್ಲೇ ಇದೆ ಜ್ಯೂಸ್ ಅಂತ, ಅಲ್ಲೇ ಜುಪಿಟರ್ ಬರುತ್ತೆ. So Jupiter icy moons explorer. Jupiter, around your Jupiter you have around ninety five moons, ತೊಂಬತ್ತೈದು ಚಂದ್ರಗಳಿದೆ ಅದಕ್ಕೆ. ಸೊ ಅದ್ರಲ್ಲಿ ಐಸಿ ಮೂನ್ಸ್ ಎಕ್ಸ್ಪ್ಲೋರರ್, ಯಾವ್ದ್ಯಾವ್ದು ಐಸಿ ಮೂನ್ ಇದೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಅಂತ ನಾಸಾ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡಿದೆ. ಅದಕ್ಕೆ ಹೆಸರು ಜ್ಯೂಸ್ ಮಿಷನ್ ಅಂತ ಇಟ್ಟಿದ್ದಾರೆ. Last question, tenth question. India has launched millets festival to raise awareness for millets. ಸಿರಿಧಾನ್ಯಗಳು ಮಿಲ್ಲಟ್ಸ್ ಅಂತ ಹೇಳಿದ್ರೆ, ಸೊ ಮಿಲ್ಲಟ್ಸ್ ಫೆಸ್ಟಿವಲ್ ಅನ್ನ ಇಂಡಿಯಾ ಲಾಂಚ್ ಮಾಡಿದೆ. ಎಲ್ಲಿ ಲಾಂಚ್ ಮಾಡಿದೆ ಅಂತ ಕೇಳ್ತಾ ಇದ್ದಾರೆ. So Jakarta, Indonesia, Thimphu, Bhutan, Bhopal, Madhya Pradesh ಇಂಡಿಯಾದಲ್ಲಿ, Cairo, Egypt. So answer is option A, Jakarta, Indonesia ಅಲ್ಲಿ ಮಾಡಿದ್ದಾರೆ. ಮಿಲ್ಲೆಟ್ಸ್ ಸಿರಿಧಾನ್ಯಗಳು ಬಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. So just look into the nutritional content of it. Seven to twelve percent protein ಇರುತ್ತೆ, ಟೂ ಟು ಫೈವ್ ಪರ್ಸೆಂಟ್ ಅಷ್ಟೇ ಫ್ಯಾಟ್ ಇರುತ್ತೆ, sixty five to seventy five percent carbohydrate. Carbohydrate is the highest content ಅದರಲ್ಲಿ. Fifteen to twenty percent dietary fiber ಕೂಡ ಇದೆ. ಫೈಬರ್ ತುಂಬಾ ಜಾಸ್ತಿ ಇದೆ, ನಾರಿನಾಂಶ ತುಂಬಾ ಜಾಸ್ತಿ ಇದೆ ಇದರಲ್ಲಿ. ನೆಕ್ಸ್ಟ್ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಅಲ್ಲಿ ಇದು gluten free, there is no gluten content in your millets. It is non allergic, ಯಾವುದೇ ರೀತಿಯಾದ ಅಲರ್ಜಿಗಳು ಕೂಡ ಆಗೋದಿಲ್ಲ. ಹಾರ್ಟ್ ಡಿಸೀಸ್ ಇರೋರ್ಗೆ, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಇರೋರ್ಗೆ ಇದು ತುಂಬಾ ಒಳ್ಳೇದು. ಯಾಕಂದ್ರೆ ಅದು ಟ್ರೈಗ್ಲಿಸರೈಡ್ಸ್ ನ ಮತ್ತೆ ಸಿ ರಿಯಾಕ್ಟಿವ್ ಪ್ರೋಟೀನ್ ಅನ್ನ ಕಡಿಮೆ ಮಾಡುತ್ತೆ. So it is very very suitable for your cardiovascular patients, ಅವರಿಗೆ ಅದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇಂಡಿಯಾ ಮಿಲೆಟ್ಸ್ ಅನ್ನ ಪ್ರಮೋಟ್ ಮಾಡ್ತಿದೆ. We are also one of the largest producer of millets. ಅದನ್ನ ಎಕ್ಸ್ಪೋರ್ಟ್ ಮಾಡ್ಬೋದು ಅನ್ನೋ ಉದ್ದೇಶದಲ್ಲಿ ಈ ರೀತಿ ಪ್ರೋಗ್ರಾಮ್ ಗಳನ್ನ ಮಾಡಿ ನಾವು ಪ್ರಮೋಟ್ ಮಾಡ್ತಾ ಇದೀವಿ. So these were the ten questions that we have selected for today. Hopefully it was helpful. At least you can use some of the information for your mains exam as well. Uh, please attend all the test series and uh, prepare well. All the best. Thank you.